ಶಾಲೆಗೆ ಸೈಕಲ್ ತುಳಿದುಕೊಂಡು ಹೋಗಲು ಕಷ್ಟವಾಗುತ್ತದೆ ಎಂಬ ಉದ್ದೇಶದಿಂದ ಒಂಬತ್ತನೇ ತರಗತಿ ಕನ್ನಡ ಮಾಧ್ಯಮ ಶಾಲೆ ವಿದ್ಯಾರ್ಥಿಯೋರ್ವ ಬ್ಯಾಟರಿ ಚಾಲಿತ ಸೈಕಲ್ ತಯಾರಿಸಿ ಶಾಲೆಯಲ್ಲಿ ಗಮನ ಸೆಳೆದಿದ್ದಾನೆ. ಕೆದಿಲ ಗ್ರಾಮದ ಗುಡ್ಡಗೋಡಿ ನಿವಾಸಿ ಲಿಂಗಪ್ಪ ನಾಯ್ಕ್ ಆಶಾ ದಂಪತಿಯ ಪುತ್ರರಾಗಿರುವ ಹದಿನೈದು ವರ್ಷದ ಮೋಕ್ಷಿತ್ ನಾಯ್ಕ್ ಬ್ಯಾಟರಿ ಚಾಲಿತ ಸೈಕಲ್ ತಯಾರಿಸಿದ ಬಾಲಕನಾಗಿದ್ದಾನೆ. ಕಡೆಶಿವಾಲಯ ಪ್ರೌಢಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿಯಾಗಿರುವ ಈತನ ಸಾಧನೆಗೆ ಶಾಲಾ ಶಿಕ್ಷಕ ವೃಂದ ಶಾಬಾಸ್ ಎಂದಿದೆ. ಸೈಕಲ್ ಹೊರತಾಗಿ ಸುಮಾರು ಒಂಬತ್ತು ಸಾವಿರ ರೂಪಾಯಿ ವೆಚ್ಚದಲ್ಲಿ ಬ್ಯಾಟರಿ ಚಾಲಿತ ಯಂತ್ರವನ್ನು ತಯಾರಿಸಿದ್ದಾನೆ. ಯೂಟ್ಯೂಬ್ ಮೂಲಕ ಮಾಹಿತಿ ಪಡೆದ ಬಾಲಕ ಕೇವಲ ಒಂದೇ ದಿನದಲ್ಲಿ ಸೈಕಲ್ಗೆ ಬೇಕಾದ ಸಾಮಗ್ರಿಗಳನ್ನು ಆನ್ಲೈನ್ ಮೂಲಕ ಬುಕ್ಕಿಂಗ್ ಮಾಡಿದ್ದಾನೆ. ಬಳಿಕ ಎರಡು ವಾರಗಳಲ್ಲಿ ಬ್ಯಾಟರಿ ಚಾಲಿತ ಯಂತ್ರವನ್ನ ಯಾರ ಸಹಾಯವೂ ಇಲ್ಲದೆ ಸ್ವತಃ ಬುದ್ಧಿಯನ್ನು ಉಪಯೋಗಿಸಿ ತಯಾರಿಸಿದ ಈ ಬಾಲಕನ ಪ್ರಯತ್ನಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ತುಳಿಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ನಾವು ಎಲೆಕ್ಟ್ರಿಕ್ ಸೈಕಲ್ ಮಾಡಿದ್ದು.
ಎಷ್ಟು ಸಮಯ?
ನಾನು ಯೂಟ್ಯೂಬಲ್ಲೆಲ್ಲ ನೋಡಿ ಮಾಡಿದ್ದು. ಒಂಬತ್ತು ಸಾವಿರ ಖರ್ಚಾಗಿದೆ ಅದಕ್ಕೆ. ನಾನೇ ಮಾಡಿದ್ದು.
ಅವನಿಗೆ ಎಲೆಕ್ಟ್ರಿಷಿಯನಲ್ಲಿ ತುಂಬ ಆಸಕ್ತಿ. ಯಾವುದಾದರೂ ಪಿಕಪ್ ಇದ್ದ ರಿಕ್ಷಾದಾದರೂ ಬ್ರೇಕ್ ಲೈಟ್ ಅದನ್ನು ಇಂಡಿಕೇಟರ್ ಅದನ್ನು ಅವನೇ ಸರಿ ಮಾಡ್ತಿದ್ದ. ಅಷ್ಟರಲ್ಲಿ ಅವನಿಗೆ ಒಂದು ಎಲೆಕ್ಟ್ರಿಕ್ ಸೈಕಲ್ ಮಾಡಬೇಕಂತ ಒಂದು ಅವನಿಗೆ ಒಂದು ಆಸಕ್ತಿ ಬಂದು ಅದಕ್ಕೆ ಅದಕ್ಕೆ ಬೇಕಾದ ಸಾಮಾನಿಗೆ ನಾವು ಪ್ರೋತ್ಸಾಹವನ್ನು ಕೊಟ್ಟೆವು ಅವರಿಗೆ. ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಅವನು ಆನ್ಲೈನಲ್ಲಿ ತರಿಸಿದ. ಆದ್ದರಿಂದ ಅದನ್ನು ತಂದು ಅದಕ್ಕೆ ಬೇಕಾಗುವ ಹಾಗೆ ಫಿಟ್ಟಿಂಗ್ ಮಾಡಿ, ಅದಕ್ಕೆ ಬೇಕಾಗುವ ಮೋಟ್ರ್, ಅದಕ್ಕೆ ಪವರ್ ಬ್ಯಾಕ್, ಬ್ರೇಕ್, ಎಕ್ಸಲೇಟರ್ ಅದನ್ನೆಲ್ಲ ರೆಡಿ ಮಾಡಿ ಸಿಕ್ಕಿಸಿ, ಅದರ ಸಿಸ್ಟಮ್ ಏನಂದರೆ ಬ್ರೇಕನ್ನು ಬಿಟ್ಟು ಎಕ್ಸಲೇಟರ್, ಎಲೆಕ್ಟ್ರಿಷಿಯನ್ ಸ್ಕೂಟರ್ನಾಗೆ ಎಕ್ಸಲೇಟರ್ ಕೊಟ್ಟಾಗ ಮಾತ್ರ.